ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಯಾದಗಿರಿ ಜಿಲ್ಲೆಯ ರೈತರ ಆಕ್ರೋಶ, ಗೋಳು ಕೇಳುವವರಿಲ್ಲ. ಯಾದಗಿರಿ ಜಿಲ್ಲೆಯ ರೈತರ ದುಸ್ಥಿತಿ ಕುರಿತು ರೈತ ಮುಖಂಡ ಚನ್ನಬಸವ ವಾಲಿ ಸುರಪುರ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿರಂತರ ಮಳೆಯಿಂದ ಬೆಳೆಗಳು ಹಾನಿಗೊಳಗಾಗಿದ್ದು, ಭೀಮಾ ನದಿ ಪ್ರವಾಹದಿಂದ ಅನೇಕ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಜಿಲ್ಲೆಯ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ರೈತರ ನೋವಿಗೆ ಸ್ಪಂದಿಸದೆ, ತಲೆಕೆಡಿಸಿಕೊಳ್ಳದೆ ಅಥವಾ ಧೈರ್ಯ ತುಂಬುವ ಕೆಲಸವನ್ನಾದರೂ ಕೂಡ ಮಾಡುತ್ತಿಲ್ಲ. ಕಣ್ಣಿಗೆ ಕಂಡರೂ ನಮಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಎನ್ನುವ ರೀತಿ ನಡೆದುಕೊಳ್ಳುತ್ತಿರುವುದು ನಾಚಿಕೆಗೇಡಿತನದ ಸಂಗತಿ ಎಂದು ರೈತ ಮುಖಂಡರು ತಿಳಿಸಿದ್ದಾರೆ. ಇನ್ನೂ ಹೆಚ್ಚು ಮುಂದುವರಿದರೆ ಜಿಲ್ಲೆಯಾದ್ಯಂತ ಬೆಳೆ ಹಾನಿ ಕುರಿತು ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿ ರೈತರಿಗೆ ಪರಿಹಾರ ನೀಡಬೇಕು. ಪರಿಹಾರ ನೀಡದಿದ್ದ ಪಕ್ಷದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ವರದಿ ರಾಜಶೇಖರ ಮಾಲಿ ಪಾಟೀಲ್, ಯಾದಗಿರಿ.
ಉತ್ತು ಬಿತ್ತು ರೈತ ನೀನು, ದೇಶ ಸಲಹು ತಂದೆ ನೀನು, ಹೇ ಅನ್ನದಾತನೇ.
ಅದರಿಂದ ನಮ್ಮಲ್ಲಿರ್ತಕ್ಕಂಥ ಬರ್ತಕ್ಕಂಥ ಬೆಳೆಗಳಾದ ಹತ್ತಿ, ಭತ್ತ, ಸಜ್ಜೆ, ತೊಗರಿ ಇವೆಲ್ಲ ಹಾಳಾಗಿ ಇವತ್ತು ನಾವು ನಿಜ ಹೇಳ್ಬೇಕಂದ್ರೆ ನಾವು ಎಲ್ಲೋ ಒಂದು ಕಡೆಗೆ ನಾವು ಈ ದೇಶದಾಗ ಇದ್ದೀವೋ ಇಲ್ಲ ಅನ್ನೋ ಪರಿಸ್ಥಿತಿ ನಮ್ಗೆ ಆ ಪರಿಸ್ಥಿತಿ ಬಂದ್ಬಿಟ್ಟದ. ಯಾಕಪ್ಪ ಅಂದ್ರೆ ಈಗ ಕನಿಷ್ಠ 4.5 ಲಕ್ಷ ಕ್ಯೂಸೆಕ್ಸ್ ಏನು ಜಸ್ಟ್ ನೀರು ಆಲ್ರೆಡಿ ನಮ್ಮ ಔಟ್ ಫ್ಲೋರ್ ಹರಿತಾ ಇದೆ ರಿವರ್ನಲ್ಲಿ. ಅದ್ರ ಜೊತೆ ಇವತ್ತು ನೋಡ್ರಿ, ಇವತ್ತು ಏನಾಗಿಬಿಟ್ಟದಪ್ಪ ಅಂದ್ರೆ ಇಡೀ ನಮ್ಮ ಎಲ್ಲ ಬೆಳೆದಂಥ ಇವತ್ತು ಭತ್ತ ಇರ್ಬೋದು, ಹತ್ತಿ ಇರ್ಬೋದು, ಎಲ್ಲ ಸಂಪೂರ್ಣವಾಗಿ ನಾವು ಇವತ್ತು ನೀರಿನಲ್ಲಿ ಮುಳುಗಿ ಹೋಗ್ಯದ. ಆದ ಕಾರಣ ನಾವು ನಿಮ್ಗೆ ಏನಾಗ್ಯದಪ್ಪ ಅಂದ್ರೆ, ನೀವು ಏನೋ ಒಂದು ಮೊನ್ನೆ ಬೆಂಗಳೂರಲ್ಲಿ ಒಂದು ಪ್ರೆಸ್ ಮೀಟದಲ್ಲಿ ಇಲ್ಲ ನನಗೆ ಭಾಗ್ಯಗಳು ಕೊಡೋದಕ್ಕೆ ದುಡ್ಡಿಲ್ಲ, ಅದು ತೊಂದರೆ ಆಗ್ತದೆ ಅಂದ್ರೆ, ನಮಗೆ ದುಡ್ಡು ಬೇಕಾಗಿಲ್ಲ, ಭಾಗ್ಯಗಳ ಬೇಕಾಗಿಲ್ಲ ನಮಗೆ. ನಾವು ರೈತರು ನಿಮಗೆ ಏನು ಕೈ ಮುಗಿದು ಕೇಳ್ತೀವಪ್ಪ ಅಂದ್ರೆ, ಭಾಗ್ಯಗಳು ಇವತ್ತಿನಿಂದಲೇ ಬಂದ್ ಮಾಡ್ರಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರೇ. ನಮಗ ಪರಿಹಾರ ಕೊಡ್ರಿ, 10 ತಾಸು ಕರೆಂಟ್ ಕೊಡ್ರಿ, ನಮಗ ರೈತರ ಹೊಲಗಳಿಗೆ ಸರಿಯಾಗಿ ದಾರಿ ಕೊಡ್ರಿ, ನಮ್ಮ ಮಕ್ಕಳಿಗೆ ಓದಕ್ಕೆ ಶಿಕ್ಷಣಗಳ ಸಂಸ್ಥೆಗಳು ತೆಗೀರಿ, ಹಾಸ್ಪಿಟ್ಲ್ ತೆಗೀರಿ ಒಳ್ಳೆ ಸುರಕ್ಷಿತವಾಗಿ, ಮತ್ತು ಬಡವನಿಗೆ ಮೀಸಲಾತಿ ಸಿಗಲಿ. ಇಂಥವು ಮಾಡಿದ್ರೆ ಮಾತ್ರ ನೀ ಶೂರ ಅಂತ ಹೇಳ್ತೀನಿ. ಇವತ್ತು ನಾ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ಬಗ್ಗೆ ನನಗೆ ಗೌರವದ ಅಪಾರ ವೈಯಕ್ತಿಕವಾಗಿ. ಯಾಕಪ್ಪ ಅಂದ್ರೆ ರೈತರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಯುವಕರ ಪರಿಸ್ಥಿತಿ ಕಡಿಮೆ ಆಗ್ಯದ. ಇವತ್ತು ನೋಡ್ರಿ, ಇವತ್ತು ನಮ್ಮ ರಾಜ್ಯದಲ್ಲಿ ಎಷ್ಟೋ ಮಂದಿ ಓದಿ ಇವತ್ತು ನಮ್ಮ ಗುಲ್ಬರ್ಗ, ಬೆಂಗಳೂರು ಎಲ್ಲೆಲ್ಲೋ ಹಚ್ಚಿವಿ ನಾವು ಎಲ್ಲ ಕೂಲಿ ನಾಲಿ ಮಾಡಿ ಓದಕತ್ತಾರ ನಮ್ಮ ಅಣ್ಣ ತಮ್ಮಂದಿರು.